ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 16, 2025ರಂದು ಮೈಸೂರು ಮೆಡಿಕಲ್ ಕಾಲೇಜ್ ಸಂಶೋಧನಾ ಸಂಸ್ಥೆಯ ಡೀನ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ KARNATAKA ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳ ಬಳಕೆ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಂಶೋಧನಾ ಸಂಸ್ಥೆ ಡೀನ್ ಹಾಗೂ ನಿರ್ದೇಶಕಿ ಕೆಆರ್ ದಾಕ್ಷಾಯಿಣಿ, KARNATAKA ರಾಜ್ಯ ಆಹಾರ ಆಯೋಗದ ಸದಸ್ಯರಾದ ಸುಮಂತ್ ರಾವ್, ರೋಹಿಣಿ ಪ್ರಿಯಾ, ವಿಜಯಲಕ್ಷ್ಮಿ, ಆಹಾರ ನಾಗರಿಕ ಪೂರೈಕೆ ಜಂಟಿ ನಿರ್ದೇಶಕ ಮಂಟೇಸ್ವಾಮಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನೋಡಮ್ಮ, ಇಲ್ಲಿ ಹುಳು. ಎಲ್ಲ ಹುಳುಗಳೇ ಹರಿದಾಡ್ತಾ ಇವೆ ನೋಡಿ ಇಲ್ಲಿ. ನೋಡಿ ಇಲ್ಲಿ. ನೋಡಿ ಅಲ್ಲಿ ಹುಳು. ವಿಡಿಯೋ ತಗೊಳ್ಳಿ ಇಲ್ಲಿ.
ಅದು ಪ್ರಾಬ್ಲಮ್ ಇದೆ ಸರ್. ಅದು ಏನಾದ್ರು ಬಿಲ್ಲು ಗಿಲ್ಲು ಆ ಥರ ಏನಾದ್ರು ತೊಂದರೆ ಸಿಗದೆ ಅದು ಸ್ಟಾಕ್ ಇರೋದು ಇರುತ್ತಲ್ಲ.
9448466099, 9448466099, 9448466099. Okay, ಈಗ ನೀವು ಎಲ್ಲರ ನಂಬರ್ನು ನಾವು 5 ಜನದ ನಂಬರ್ನು ಎಲ್ಲ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳ್ತೀವಿ, ವಾರ್ಡಲ್ಲಿ ಹಾಕ್ತಾರೆ. ಆಗ್ಲಿಲ್ಲ ಅಂದ್ರೆ ಈಗ ಅಟ್ಲೀಸ್ಟ್ ನನ್ನ ನಂಬರ್ ಇದೆಯಲ್ಲ, ಹಾಕಿಲ್ಲ ಅಂತ ಹೇಳಿ.
ಆಯ್ತು, ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ Mysuru Medical College and Research Institute ಸಂಸ್ಥೆಯಲ್ಲಿ ನಮ್ಮ ಕೆಳಗಡೆ 5 ಆಸ್ಪತ್ರೆಗಳಿದೆ. ಒಂದು KR ಆಸ್ಪತ್ರೆ, ಚೆಲುವಾಂಬ ಆಸ್ಪತ್ರೆ, ಟ್ರಾಮಾ ಕೇರ್ ಸೆಂಟರು ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲು ಮತ್ತು PKTB sanatorium. So ಇದು ವೀಕ್ಷಣೆಗೆ ಅಂದರೆ ಫುಡ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಕೃಷ್ಣ ಅವರು KARNATAKA ರಾಜ್ಯ ಆಹಾರ ಆಯೋಗದ ಕಡೆಯಿಂದ ಬಂದಿರ್ತಾರೆ. ಅವ್ರ ಜೊತೆ ಸಮಿತಿಯ ಸದಸ್ಯರಾದ ಸುಮಂತ್ ರಾವ್ ಅವರು, ರೋಹಿಣಿ ಪ್ರಿಯಾ ಅವರು, ವಿಜಯಲಕ್ಷ್ಮಿ ಮೇಡಮ್ ಅವರು, ಇವರೆಲ್ಲ ಅವ್ರ ಜೊತೆ ಇರ್ತಾರೆ. ಸೊ ಬಂದು ನಮ್ಮ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಅವ್ರದ್ದು ಯಾವುದು ಇನ್ಪುಟ್ನ ನಮಗೆ ಕೊಟ್ಟಿದ್ದಾರೆ ಕೂಡ. ಸೊ ಅದ್ರ ಪ್ರಕಾರ ನಾವೆಲ್ಲ ನಮ್ಮ ಸೂಪರ್ಡೆಂಟ್ಗಳು ಸಮಯದಲ್ಲಿದ್ದರು. ನಮ್ಮ KR ಆಸ್ಪತ್ರೆ ಸೂಪರ್ಡೆಂಟ್ ಆಗಿರ್ಬೋದು, ಮತ್ತು ನಮ್ಮ ಚೆಲುವಾಂಬ ಸೂಪರ್ಡೆಂಟ್ ಆಗಿರ್ಬೋದು, ನಮ್ಮ ಸೂಪರ್ ಸ್ಪೆಷಾಲಿಟಿ ನೋಡಲ್ ಆಫೀಸರ್ಸ್ಗಳೆಲ್ಲರೂ ಇದ್ದರು. ಸೊ ಅವರು ಕೊಟ್ಟಿರುವಂಥ ಎಲ್ಲ ನಾವು ಇನ್ಪುಟ್ಸ್ಗಳನ್ನ ತಗೊಂಡು ನಾವು ಆದಷ್ಟು ನಮ್ಮ ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆನ ಯಾವ ಥರ ಕೊಡ್ಬೋದು ಅಂತ ಅವರಿಂದ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳ್ತೀನಿ. ಈಗ ಅಧ್ಯಕ್ಷರ ಪರ್ಮಿಷನ್.
ನಾನು ಡಾಕ್ಟರ್ ಎಚ್ ಕೃಷ್ಣ ಅಂತ, KARNATAKA ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರು. ಇವರು ಸುಮಂತ್ ರಾವ್ ಅಂತ ಸದಸ್ಯರು, ರೋಹಿಣಿ ಪ್ರಿಯಾ ಅಂತ ಅವರು ಸಹ ಸದಸ್ಯರು ನಮ್ಮ ಆಹಾರ ಆಯೋಗದ್ದು. ಅವರು ವಿಜಯಲಕ್ಷ್ಮಿ ಅಂತ ಅವರು ಸಹ ನನ್ನ ಸಹ ಸದಸ್ಯರು. ಇವರು ತಮಗೆಲ್ಲ ಗೊತ್ತಿದೆ, ಇವರು ದಾಕ್ಷಾಯಣಿ ಅಂತ ಡೀನ್ Mysuru
Mysuru medical college.
ಇವತ್ತು ನಮಗೆ ಹಲವಾರು ಕಂಪ್ಲೇಂಟ್ಸ್ ನಮಗೆ ನಾರ್ಮಲಿ ಬರ್ತಿರುತ್ತೆ. ಹಾಗಾಗಿ ಇಲ್ಲಿ ಆಹಾರದ ವ್ಯವಸ್ಥೆ ಸರಿ ಇಲ್ಲ, ಸುಮಾರು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಕೊಡ್ತಾ ಇರೋ ಆಹಾರದಲ್ಲಿ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ ಅಂಥೇಳಿ, ಸ್ಯಾನಿಟೇಷನ್ ಎಲ್ಲ ಸರಿಗೆ ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಹಲವಾರು ಕಂಪ್ಲೇಂಟ್ಸ್ ನಮಗೆ ಬಂತು. ಆನ್ that basis ನಾವು ಅವ್ರಿಗೆ ಯಾವುದನ್ನು ವಿಚಾರವನ್ನು ಮೊದಲೇ ಹೇಳದೆ ಅನಿರೀಕ್ಷಿತವಾಗಿ ಒಂದು ಭೇಟಿ ಕೊಟ್ವಿ ಇವತ್ತು ಬೆಳಿಗ್ಗೆ. ಆಗ ಬಂದಂಥ ಸಂದರ್ಭದಲ್ಲಿ ಈಗ ಅಲ್ಲಿ ಅವರು ಜನ ಹೇಳಿದ್ದಂಥ ಕಂಪ್ಲೇಂಟ್ಸ್ಗೂ ಇಲ್ಲಿದ್ದಂಥದ್ದಕ್ಕೂ ಸುಮಾರು ಹೋಲಿಕೆ ಇತ್ತು. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿಗಾಗಿಲ್ಲ. ಎಲ್ಲ ಕಡೆ ಯಾವುದೇ ಒಂದು ಈಗ ನಾವು ಯಾವುದನ್ನ ಶುದ್ಧ ನೀರಿನ ಘಟಕಗಳೇನಿರಬೇಕು, ಇಷ್ಟೊಂದು ಜನರು ಪೇಷಂಟ್ ಇರುವಂಥದ್ದಕ್ಕೆ ಅಷ್ಟಕ್ಕೆ ಇರಬೇಕಾದಂಥ ಸೌಲಭ್ಯಗಳು ಇಲ್ಲಿಲ್ಲ, ಎಲ್ಲ ಕೆಟ್ಟು ನಿಂತಿವೆ. ಹಾಗಾಗಿ ಅದನ್ನು ಇಮಿಡಿಯೇಟಾಗಿ ಸರಿ ಮಾಡಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಏಕೆಂದರೆ ಈಗ ಮನುಷ್ಯನಿಗೆ ಎಲ್ಲದಕ್ಕಿಂತ ತಮಗೆ ಗೊತ್ತಿದೆ, ಬೇಕಾಗಿರೋದು ಫಸ್ಟ್ ಜನ್ಮ ದೇವ್ರು ಕೊಟ್ಟಿರ್ತಾನೆ. ಯಾರ್ದೋ ಹೊಟ್ಟೆಯಲ್ಲಿ ಯಾವುದೋ ಜಾತಿಯಲ್ಲಿ ಎಲ್ಲೋ ಒಂದು ಕಡೆ ಹುಟ್ಟಿರ್ತೀವಿ, ಅದನ್ನು ನಾವು ಯಾರು ಪಡ್ಕೊಂಡು ಬಂದಿಲ್ಲ. ಹುಟ್ಟಿದ ಮೇಲೆ ನಮಗೆ ಒಂದು ಬಟ್ಟೆ ಬೇಕು, ಆರೋಗ್ಯ ಇರಬೇಕು, ಸೊ ಆಮೇಲೆ ತಿನ್ನೋದಕ್ಕೆ ಆಹಾರ ಬೇಕಾಗಿರಬೇಕು, ಆಮೇಲೆ ವಿದ್ಯೆ. ಇವನ್ನೆಲ್ಲ ನಾವು ಸುಲಲಿತವಾಗಿ ಸುಖವಾಗಿ ಬದುಕಬೇಕು ಅಂದರೆ ಇವೆಲ್ಲ ಮ್ಯಾಂಡೇಟ್ರಿ ಥಿಂಗ್ಸ್. ಬಡವರಿಗೆ ಅಂತ ಸರ್ಕಾರ ಹಲವಾರು ಯೋಜನೆಗಳನ್ನ ಮಾಡಿದೆ. ಈ ಯೋಜನೆಗಳಲ್ಲಿ ಬಡವರಿಗೆ ಉಪಕಾರ ಆಗಲಿ ಅಂಥೇಳಿ, ಆಹಾರದ ಯಾರನ್ನು ಹಸಿವಿಂದ ಇರಬಾರ್ದು ಅಂತೇಳಿ 2013ರಲ್ಲಿ ನಾವು National Food Security Act 2013 ಅಂತ ದೇಶಾದ್ಯಂತ, ಇದು KARNATAKAದಲ್ಲಿ ಮಾತ್ರ ಅಲ್ಲ, ಸೊ ದೇಶಾದ್ಯಂತ ಒಂದು ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದ್ರ ಪ್ರಕಾರ ಏನಂದರೆ ಯಾರೂ ಹಸಿವಿನಿಂದ ಇರಬಾರ್ದು, ಬರೀ ರೋಗಿಗಳು ಮಾತ್ರ ಅಲ್ಲ, ಯಾರೂ ಹಸಿವಿಂದ ಇರಬಾರ್ದು ಅಂತೇಳಿ ನಮ್ಮದು KARNATAKA ರಾಜ್ಯ ಆಹಾರ ಆಯೋಗವನ್ನು ಸಹ ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲೂ ಮಾಡಿದೆ. ಅದರಲ್ಲಿ ಒಬ್ಬ ಚೇರ್ಮನ್ನು, 5 ಜನ ಮೆಂಬರ್ಸು, ಈ ಥರ ಎಲ್ಲ ಆಲ್ ಓವರ್ the state ಮಾಡಿದೆ. ಅದರಲ್ಲಿ ಈಗ ನಾವು ಮಾಡೋಂಥ ನಮ್ಮ ಕೆಲಸ ಏನಂದರೆ, ಈಗ ಬಂದು ಸೂಪರ್ವಿಷನ್ ಮಾಡಿ ಎಲ್ಲೇ ನ್ಯೂನತೆಗಳು ಬಂದರೆ ಆ ನ್ಯೂನತೆಗಳನ್ನ ಸರಿಪಡಿಸೋದಕ್ಕೆ ಇವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗೋದು, ಮತ್ತೆ ಅದನ್ನು ಬಂದು ಸೂಪರ್ವಿಷನ್ ಮಾಡಿ ಆ ವ್ಯವಸ್ಥೆ ಆಗಿದೆಯಾ ಇಲ್ವಾ ಅಂತ ಮಾಡಲಿಕ್ಕೆ ನಮಗೆ ಅದು ನಮ್ಮ ಕರ್ತವ್ಯ. ಹಾಗಾಗಿ ನಾವು ಅದನ್ನು ಮಾಡ್ತಾ ಬಂದಿದ್ದೀವಿ. ತಮಗೆಲ್ಲ ಗಮನಕ್ಕೆ ಬಂದಾಗೆ mysuru ಒಂದು ಸುಂದರ ನಗರಿ, ತಮಗೆ ಗೊತ್ತಿದೆ. ಇಲ್ಲಿ ನಮ್ಮ ಹೊರ ರಾಜ್ಯಗಳಿಂದಲ್ಲ, ಹೊರ ದೇಶಗಳಿಂದ ಸಹ ಜನ ಬಂದು ಹೋಗ್ತಾರೆ. ಅಂಥದ್ರಲ್ಲಿ ಈ ನಗರವನ್ನು ಸುವ್ಯವಸ್ಥಿತವಾಗಿ ಸುಲಲಿತವಾಗಿ ಇಟ್ಕೋಬೇಕು ಅಂತಂದರೆ ಒಂದು ಆರೋಗ್ಯ ಪರಿಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಬೇಕಾದಂಥದ್ದು ಮ್ಯಾಂಡೇಟ್ರಿ. ಈ ಆರೋಗ್ಯಕ್ಕೆ ಬೇಕಾಗಿರುವಂಥದ್ದು ಇದು ಒಂದು ಟರ್ಷಿಯರಿ ಸೆಂಟರ್. ಈ ಟರ್ಷಿಯರಿ ಸೆಂಟರ್ ಆದ್ದರಿಂದ 5 ಜಿಲ್ಲೆಗಳು ಅಕ್ಕಪಕ್ಕ ಬರ್ತದೆ: ಮಂಡ್ಯ, ಹಾಸನ, ಮಡಿಕೇರಿ, ಚಾಮರಾಜನಗರ ಮತ್ತು mysuru. ಈ 5 ಜಿಲ್ಲೆಗಳ ಜನ ಯಾವುದೇ ಒಂದು ಸಮರ್ಪಕವಾದ ಒಂದು ಟ್ರೀಟ್ಮೆಂಟ್ ಬೇಕು ಅಂತ ಅಂದಾಗ ನಮಗೆ ನಿಮಗೆಲ್ಲ ಗೊತ್ತಿರೋದ್ರಿಂದ ಸುಮಾರು ಹಲವಾರು ವರ್ಷಗಳಿಂದ ಇದು ಒಂದು ದೊಡ್ಡ ಆಸ್ಪತ್ರೆ ಅಂತ ಹೇಳಿ ಹೆಸರು ಮಾಡಿದೆ. ಆ ಆಸ್ಪತ್ರೆಗೆ ಯಾವುದೂ ಚ್ಯುತಿ ಬಾರದಾಗೆ ಎಲ್ಲ ಕಾರ್ಯಕ್ರಮಗಳು ಸರಿಯಾಗಿ ನಡಿಬೇಕು. ಇಲ್ಲಿ ಸಿಗುವಂಥ ಆಹಾರ ಗುಣಮಟ್ಟದ ಆಹಾರ ರೋಗಿಗಳಿಗೆ ಸಿಗಬೇಕು, ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಸ್ಯಾನಿಟೇಷನ್, ಈ ಟ್ರೀಟ್ಮೆಂಟ್ ಜೊತೆಗೆ ಇವೆಲ್ಲ ಸಿಗಬೇಕು ಅಂತೇಳಿ ನಾವೆಲ್ಲದನ್ನು ಸೂಪರ್ವೈಸ್ ಮಾಡ್ಕೊಂಡು ಬಂದ್ವಿ. ಆದರೆ ಸುಮಾರು ಡಿಪಾರ್ಟ್ಮೆಂಟಲ್ಲಿ ಇವತ್ತು ನಾವು ಎರಡೇ ಹಾಸ್ಪಿಟ್ಲ್ ನೋಡೋಕ್ಕಾದದ್ದು. ಈಗ 4 ಹಾಸ್ಪಿಟ್ಲ್ಗಳಿದ್ರೂ ಐದು ಹಾಸ್ಪಿಟ್ಲ್ಗಳಿದ್ರೂ ಐದನ್ನು ನೋಡ್ಲಿಕ್ಕಾಗಲಿಲ್ಲ.
ಐದು ಐದು.
ಬಟ್ ಒಂದು ಆಸ್ಪತ್ರೆಗೆ ಹೋದ್ವಿ, ಅಲ್ಲಿ ಜಸ್ಟ್ ಬರೀ ಕಿಚನ್ ನೋಡ್ಕೊಂಡ್ಬಂದ್ವಿ. ಈ ಟೆಂಡರು ಒಬ್ರಿಗೆ ಯಾರಿಗೋ ಆ ಒಂದು ಈ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಒಬ್ಬರನ್ನ ಟೆಂಡರ್ದಾರ ಅಂತ ಕರೀತಾರೆ. ಈಗ ಅವ್ನು ಟೆಂಡರ್ ಕೊಟ್ಟು ತೊಗೊಂಡಿರ್ತಾರೆ, ಇಷ್ಟು ಅಮೌಂಟ್ ಅಂತ ಅವ್ನಿಗೊಂದು ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ಹಲವಾರು ಜನ ಅಪ್ಲೈ ಮಾಡ್ತಾರೆ, ಅದಕ್ಕೆ ಯಾರಿಗೋ ಒಬ್ರು ಕೊಟ್ಟಿರ್ತಾರೆ. ಈಗ ಅವರು ಮಾಡುವಾಗ ಏನು ಮಾಡ್ತಾರೆ, ಸೊ ಕೊಡುವಾಗ ಒಂದು ಕಡಿಮೆ ರೇಟ್ಗೋ ಏನೋ ಕೊಟ್ಟು ಲಾಸ್ಟ್ ಬಿಡ್ಡಿ ಅವನಿಗೆ ಕೊಡ್ತಾರೆ. ಎಲ್ಲೊಂದು ಯಾರಿಗೋ ಒಬ್ಬನಿಗೆ ಆಗುತ್ತೆ, ಅವನಿಗೆ ಕೊಟ್ಕೊಂಡು ಬರ್ತಾನೆ. ಆದರೆ ಆ ಮನುಷ್ಯ ಏನು ಮಾಡ್ತಾನೆ, ಅವನು ಏನು ಮೆನು ಪ್ರಕಾರ ಕೊಡ್ತೀನಿ ಅಂತ ಇವರು ಕೊಟ್ಟಿರ್ತಾನೆ, ಅದು ಕೊಟ್ಟಿರಲ್ಲ. ಇವತ್ತು ನಮಗೆ ಕಂಡು ಬಂದ ನ್ಯೂನತೆ ಏನಂದರೆ, ಅವನಿಗೆ ಇವತ್ತಿನ ಮೆನು ಪ್ರಕಾರ, ಇಲ್ಲೆಲ್ಲೋ ಮೆನು ಇದೆ, ಇಲ್ಲಿ ಮೆನು ಚಾರ್ಟ್ ತರ್ಸಪ್ಪ. ಮೆನು ಚಾರ್ಟ್ ಪ್ರಕಾರ ಅನ್ನ, ಚಪಾತಿ, ಸಾಂಬಾರು, ಪಲ್ಯ, ಮೊಟ್ಟೆ ಪ್ರೆಗ್ನೆಂಟ್ ವುಮೆನ್ಸ್ಗೆ, ಮತ್ತು ಮೊಸರು, ಮತ್ತು ಪಲ್ಯ, ಅವೆಲ್ಲ ಕೊಡಬೇಕು. 5 ಐಟಮ್ಸಲ್ಲಿ. ಅದರಲ್ಲಿ ಮೊಸರು ಪಲ್ಯ ಎರಡೂ ಇಲ್ಲ ಇವತ್ತು. ಸೊ ನಾವು ಅನಿರೀಕ್ಷಿತ ಬಂದ್ರಿಂದ ಅವ್ರು ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಇವೆರಡನ್ನೂ ನಾವು ನ್ಯೂನತೆಗಳು ಅಂತ ಪರಿಗಣಿಸಿ ಅವನಿಗೆ ಇಮಿಡಿಯೇಟಾಗಿ ನೋಟಿಸ್ ಕೊಟ್ಟು, ಅವನೇನಾದರೂ ಇಮಿಡಿಯೇಟಾಗಿ ನಾಳೆಯಿಂದ ಸರಿ ಮಾಡಲಿಲ್ಲ ಅಂದರೆ, ಆ ಗುಣಮಟ್ಟದ ಆಹಾರ ನಾವು ಆ ಮೆನು ಪ್ರಕಾರ ಯಾವುದಾದ್ರೂ ಕೊಡಲಿಲ್ಲ ಅಂದರೆ ಅವನನ್ನು ಆ ಟೆಂಡರ್ನ ಕ್ಲೋಸ್ ಮಾಡ್ತೀವಿ and will call for fresh tender. ಬೇರೆ ಇನ್ಯಾವನಿಗೂ ಕೊಡ್ತೀವಿ ಅದೇ ಅಮೌಂಟಿಗೆ. ಈಗ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೇಗೆ ಅಂತಂದರೆ, ಈ ಗುಣಮಟ್ಟದ ಆಹಾರವನ್ನು ಒಬ್ಬರಲ್ಲ ಅಂದರೆ ಇನ್ನೊಬ್ಬರು ಹೋಟೆಲ್ ಅವರು ಬೇರೆಯವರು ಮಾಡೋವಂಥವ್ರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಈಗ ಮಾಡೋವಂಥವ್ರಿಗೆ ನಾವು ಬೇರೆಯವ್ರಿಗೆ ಇನ್ನೊಬ್ರಿಗೆ ಅವಕಾಶ ಕೊಡ್ತೀವಿ. ಸೊ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಿ ಎಲ್ಲಿ ಇಡೀ ಹಾಸ್ಪಿಟ್ಲಲ್ಲಿ ಎಲ್ಲ ಕೆಟ್ಟು ನಿಂತಿವೆ ಮೆಷಿನ್ಸ್. ಇಮಿಡಿಯೇಟಾಗಿ I told to get it repaired within 24 hours. ಒಂದು 24 ಗಂಟೆಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀವಿ. ಈಗ ಎಲ್ಲ ಕಡೆ ಏನು ಮಾಡಿದ್ದಾರೆ, ಈ 5 ರೂಪಾಯಿ ಬಾಟಲ್ ಸಿಗುತ್ತಲ್ಲ, 5 ರುಪೀಸ್ 20 ರುಪೀಸ್ಗೆ ಒಂದು 20 ಲೀಟರ್ಸ್ದು ಕುಡಿಯೋ ನೀರಿದು, ಅದನ್ನು ಇಟ್ಟಿದ್ದಾರೆ. ಬೇಸಿಕಲಿ ಈಗ ನೀವು ನಾವು ಎಲ್ಲ ಯೋಚನೆ ಮಾಡದಿದ್ದರೆ ಆ ನೀರನ್ನು ಅವ್ರು ಯಾವ ಒಂದು ಶುದ್ಧ ಘಟಕದಿಂದ ಪ್ರಿಪೇರ್ ಮಾಡಿ ತಂದಿದ್ದಾರೆ ಅನ್ನೋದು ನಮಗೆ ಗ್ಯಾರಂಟಿ ಇರಲ್ಲ. ಆಫ್ಟರ್ ಆಲ್ ಇಂಥ ಒಂದು ದೊಡ್ಡ ಆಸ್ಪತ್ರೆ ಇಟ್ಕೊಂಡಾಗ ಶುದ್ಧ ನೀರಿನ ಘಟಕಗಳಿಗೆ 1,000 ಲೀಟರ್ಸ್ದು ಒಂದು ದೊಡ್ಡ ಮೆಷಿನ್ ಹಾಕೋದು, ಇಲ್ಲಿಗೆ ಒಂದೊಂದು ಹಾಸ್ಪಿಟ್ಲಿಗೆ ಒಂದೊಂದು ಮೆಷಿನ್ ಹಾಕಿದರೆ ಸಾಕು. ಅಂದು ಇದು ಅದೇನು ತುಂಬ ದೊಡ್ಡ ಖರ್ಚೇನಾಗಲ್ಲ, 1.5 ಲಕ್ಷ ಮ್ಯಾಕ್ಸಿಮಮ್ 2 ಲಕ್ಷ ರೂಪಾಯಿ ಆಗುತ್ತೆ. ಒಂದೊಂದು ಶುದ್ಧ ನೀರಿನ ಘಟಕನ ಒಂದು 4 ಘಟಕಗಳು ಸ್ಥಾಪನೆ ಮಾಡಿದ್ರೆ 6 ಲಕ್ಷ ರೂಪಾಯಿ within our limit. And I have told to install immediately. ಆ ಶುದ್ಧ ನೀರು, ಯಾಕೆಂದರೆ ಕುಡಿಯೋಕ್ಕೆ ನೀರು ತುಂಬ ಅವಶ್ಯಕತೆ ಇದೆ, ನಿಮಗೆ ಗೊತ್ತಿದೆ.
ಒಂದು ರೂಮಿಗೆ ಬನ್ನಿ.
ಪ್ರತಿಯೊಂದನ್ನು ಕ್ರಿಮಿ ಕೀಟ ಇಲ್ದಂತರ ಶುದ್ಧ ನೀರು ಕುಡ್ಕೊಂಡು ಒಂದು 3 ದಿನ ಬದುಕ್ಬೋದು, ಆಹಾರ ಇಲ್ಲದೇ ಇದ್ರೂ ಸಹ. ಹಾಗಾಗಿ ನೀರು ಶುದ್ಧವಾಗಿ ಇರಲೇಬೇಕು ಅನ್ನೋ ದೃಷ್ಟಿಯಿಂದ ಇಮಿಡಿಯೇಟಾಗಿ ಅವರಿಗೆ ಶುದ್ಧ ನೀರಿನ ಘಟಕಗಳ ಸ್ಥಾಪನೆ ಆಗಬೇಕು ಅಂತ ಹೇಳಿದೆ, ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಮೆನು ಪ್ರಕಾರ ಮೆನು ಚಾರ್ಟು ಚೆನ್ನಾಗೇ ಇದೆ. ಆ ಮೆನು ಚಾರ್ಟನ್ನು ಫಾಲೋ ಮಾಡಿಸ್ಬೇಕಾದದ್ದು ನಮ್ಮ ಡಾಕ್ಟರ್ಗಳು, ಡೀನು, ಅಲ್ಲಿರುವಂಥ ಮೆಡಿಕಲ್ ಸೂಪರಿಂಟೆಂಟು, RMOs. ಈಗ ನಾವು ಅವ್ರನ್ನೆಲ್ಲ ನೆಕ್ಸ್ಟ್ ಹಾಲ್ನಲ್ಲಿ ತಮಗೆ ಗೊತ್ತಿರ್ಬೋದು, ಅವ್ರನ್ನೆಲ್ಲ ಕರೆದಿದ್ದೀವಿ ಡಾಕ್ಟರ್ಸ್ಗೆಲ್ಲ. Will give them all of them and will warn them and go. ಪ್ರತಿಯೊಬ್ಬರು, ಯಾಕೆಂದರೆ ಎಲ್ಲದನ್ನು ಡೀನ್ ಒಬ್ಬರೇ ನೋಡ್ಕೊಳ್ಳಿಕ್ಕಾಗಲ್ಲ, ಪ್ರಿನ್ಸಿಪಲ್ ಒಬ್ಬರು ನೋಡ್ಕೊಳಕ್ಕಾಗಲ್ಲ, ಅಥವಾ ಸೂಪರಿಂಟೆಂಡೆಂಟ್ ಒಬ್ಬರು ನೋಡ್ಕೊಳಕ್ಕಾಗಲ್ಲ, ಬರೀ RMO ನೋಡ್ಕೊಳಕ್ಕಾಗಲ್ಲ. ಇದು ಯೂನಿಟಿಯಾಗಿ ಪ್ರತಿಯೊಬ್ಬರನ್ನು ಎಲ್ಲ ಸೇರಿದ್ರಷ್ಟೇ ಅದನ್ನು ಮಾಡ್ಲಿಕ್ಕೆ ಸಾಧ್ಯ.
ಈ ನೋಟಿಸ್ ಕೊಡ್ತೀನಿ ಸರ್ ಅದು.
100%. ಒಂದು ಈಗ ಇಬ್ಬರನ್ನ ಸಸ್ಪೆಂಡ್ ಮಾಡಲಿಕ್ಕೆ ರೆಕಮೆಂಡ್ ಮಾಡಿದ್ದೀನಿ.
ಯಾರು ಸರ್?
ನರ್ಸಿಂಗ್ ಸೂಪರಿಂಟೆಂಡೆಂಟ್ ಅವ್ರ ಹೆಸರು
ಅವ್ರ ಹೆಸರೇನಮ್ಮ?
ಏನಮ್ಮ?
ಸುಧಾ.
Leelavathi ಅಂತ.
ಲೀಲಾವತಿ.
ಲೀಲಾವತಿ ಅಂತ.
ಏನಾಗಿದೆ?
But I request in front of all, sir, ಇದೊಂದ್ಸರಿ chance ಕೊಡಿ ಸರ್. ಕಾರಣ ಕೇಳಿ ನೋಟಿಸ್ ಕೊಡಿಸ್ತೀನಿ ಮೇಡಮ್ ಕೈಲಿ. 15 ದಿವಸ ಅವ್ರಿಗೊಂದು, ನೀವು ನೆಕ್ಸ್ಟ್ ಬರೋಷ್ಟರಲ್ಲಿ ಅವ್ರಿಗೊಂದು ಎಕ್ಸ್ಕ್ಯೂಸ್ ಕೊಡಿ ಸರ್. ತಕ್ಷಣ ಸಸ್ಪೆನ್ಷನ್, ಇಷ್ಟು ವರ್ಷ ಕೆಲಸ ಮಾಡಿರ್ತಾರೆ ಮನುಷ್ಯ, ತಪ್ಪು ಮಾಡಿದೀವಿ ನಿಜ, ಬಟ್ ಅವ್ರನ್ನ ಸಸ್ಪೆನ್ಷನ್ ಬೇಡಿ ಸರ್. ತಕ್ಷಣಕ್ಕೆ ಒಂದು ಕಾರಣ ಕೇಳಿ ನೋಟಿಸ್ ಕೊಡೋಂಗೆ ನೀವು ಒಂದು ಸ್ವಲ್ಪ ಗೈಡೆನ್ಸ್ ಮಾಡಿ, ಒಂದು ಸ್ವಲ್ಪ ಚಾನ್ಸ್ ಕೊಡಿ ಸರ್ ಅವ್ರಿಗೆ. ಇಬ್ಬರಿಗೂ, ಇಬ್ರು ಲಾಯಲ್ ವರ್ಕರ್ಸ್, ಆನೆಸ್ಟ್ ವರ್ಕರ್ಸ್.
ಇರ್ಬೋದು ಮೇಡಮ್, ಬಟ್ ಅದು ನಿಮ್ ಜವಾಬ್ದಾರಿ ಅಲ್ವಾ ನೋಡ್ಕೋಬೇಕಾಗಿರೋದು?
ಅಲ್ಲ, ಅದು ಮಾಡ್ತೀವಿ ಮೇಡಮ್.
ಒಂದು ನಿಮಿಷ ರೋಹಿಣಿ.
ಅಲ್ಲ, ನಾವು
ಈಗೇನಾಗಿದೆ, ನಾವು ವಾರ್ಡ್ ವಾರು ಎಲ್ಲ ನೋಡ್ಕೊಂಡು ಬಂದ್ವಿ. ಈಗ ಸಸ್ಪೆಂಡ್ ಮಾಡಬೇಕು ಅಂದರೆ ನಾನು 20 ಜನ ಮಾಡಬೇಕು. ಈಗ ಆಲ್ರೆಡಿ ಡೆಫಿಷಿಯನ್ಸಿ ಆಫ್ ಸ್ಟಾಫ್ ಇದೆ. ಈಗ ಸಾಂಕೇತಿಕವಾಗಿ ಒಂದಿಬ್ಬರನ್ನ ಮಾಡ್ತಾ ಇರೋದು ಸಸ್ಪೆನ್ಷನ್ ಅಂತಂದರೆ ನಾವು ಅವ್ರನ್ನ ಪರ್ಮನೆಂಟಾಗಿ ನೀವು ತೆಗೆದು ಜಾಬಿಂದ ಹಾಕಿ ಅವ್ರಿಗೆ ಏನೋ ತೊಂದರೆ ಕೊಡಿ ಅಂತ ಅಲ್ಲ. ಈಗ ಯಾರನ್ನೋ ಒಂದಿಬ್ಬರನ್ನ ಸಸ್ಪೆಂಡ್ ಮಾಡಿದಾಗ ಬೇರೆಯವರು ಅಲರ್ಟ್ ಆಗಿ ಅವ್ರ ಕೆಲಸಗಳನ್ನ ಅವ್ರು ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ನಾವು we are suspending for 2 people, we are not recommending to everybody. ಈಗ ಅವ್ರು ಬೇಡ ಅಂತಂದರೆ no problem, will recommend her only. ನಾವು ಒಂದು ಇಬ್ಬರನ್ನ ಸಸ್ಪೆಂಡ್ ಸಾಂಕೇತಿಕವಾಗಿ ಮಾಡಬೇಕು ಅನ್ನೋ ಉದ್ದೇಶ ನಮ್ದಷ್ಟೇ. ಅವ್ರನ್ನೇನು ಪರ್ಮನೆಂಟಾಗಿ ತೆಗೆದಾಕಿ ಅಂತ I have already told her 1 or 2 ಮಂತ್ಸಲ್ಲಿ ನೀವು ಅಗೇನ್ ರೀಇನ್ಸ್ಟೇಟ್ ದೆಮ್, ಪುನಃ ನೀವು ಅವ್ರನ್ನ ಕೆಲಸಕ್ಕೆ ತಗೊಳ್ಳಿ, ಅವ್ರನ್ನೇನು ಪರ್ಮನೆಂಟಾಗಿ ತೆಗೆದಾಕ್ಬೇಡಿ. Don't recommend to the government, in her level only let her do it. ಅದು ಯಾಕೆ ಅಂತಂದರೆ ಈಗ ಯಾರಿಗೇ ಆಗಲಿ, ಈಗ ದುಬೈನಲ್ಲಿ ತಾವೆಲ್ಲ ಕೇಳಿರ್ಬೋದು, ಕಳ್ತನ ಇಲ್ಲ. 12 ಗಂಟೆ ರಾತ್ರಿಯಲ್ಲಿ ಎಲ್ಲ ಹೆಣ್ಮಕ್ಳು ರಾಜಾರೋಷವಾಗಿ ಓಡಾಡ್ತಾರೆ. ತಾವೆಲ್ಲ ದುಬೈಗೆ ವಿಸಿಟ್ ಮಾಡಿರ್ತೀರ. ಯಾರಾದರೂ ಒಬ್ಬರು, ಅದು ಸುಂದರವಾದ ಹುಡುಗಿಯರು, ಅವ್ರನ್ನ ಯಾರನ್ನಾರು ಒಬ್ಬರು ನೋಡಿ ಅಥವಾ ಅವ್ರಿಗೇನಾದ್ರು ಒಂದು ಲೈಂಗಿಕ ಕಿರುಕುಳ ಅಂತ ನಮ್ಮ ದೇಶದಲ್ಲಾಗುವಂಥದ್ದು, ನಮ್ಮ ರಾಜ್ಯದಲ್ಲಾಗುವಂಥದ್ದು, ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ ಆಗುವಂಥದ್ದು ಯಾವ್ದಾದ್ರು ಕೇಳಿದ್ರಾ ಘಟನೆ? Why it will not happen there? ಯಾಕೆಂದರೆ ಒಬ್ರು ಯಾರಾದರೂ ಕೈಯಲ್ಲಿ ಒಂದು ಹುಡುಗಿಯನ್ನ ಅಥವಾ ಬೇರೆಯವ್ರನ್ನ ಮುಟ್ಟಿದ್ರೆ ಕೈಯನ್ನ ಕತ್ತರಿಸಾಕ್ತಾರೆ. ಆ ಪನಿಷ್ಮೆಂಟ್ ಇರೋದ್ರಿಂದ ಯಾರು everybody will get scared.
ಈಗ ನಾವು ಪನಿಷ್ಮೆಂಟೇ ಕೊಡಲಿಲ್ಲ ಅಂತಂದರೆ ಇವ್ರು ಯಾರನ್ನ ಸಸ್ಪೆಂಡ್ ಮಾಡೋದು ಬೇಡ, ಎಲ್ಲ ನೋಟಿಸ್ ಕೊಡಿ ಅಂತ ಕಾರಣ ಕೇಳೋದು. ಕಾರಣ ಕೊಟ್ಟು ಇವ್ರು ಯಾರು ಒಬ್ಬರು ಸಸ್ಪೆಂಡ್ ಮಾಡಬೇಕು ಅಂತಂದರೆ ಒಬ್ಬ ರಿಟೈರ್ ಎಂಪ್ಲಾಯ್ಮೆಂಟು ವರ್ಕ್ ಮಾಡ್ತಿರೋರನ್ನ ತೆಗಿಲಿಕ್ಕೆ ಒಬ್ಬ ಡೀನ್ಗೆ ಅಧಿಕಾರ ಇಲ್ಲ. ಇವ್ರು ಕಾರಣ ಕೇಳಿ ನೋಟಿಸ್ ಕೊಟ್ಕೊಂಡು ಮಾಡಿಕೊಂಡು, ಯಾಕೆಂದರೆ ಈಗ ಅವ್ರಿಗೆ ಪವರ್ is limited. ಈಗ ಅದನ್ನೆಲ್ಲ ಕೇಳ್ಕೊಂಡು ಹೋದರೆ ಅಷ್ಟೊತ್ತಿಗೆ 25 ವರ್ಷ ಆಗುತ್ತೆ. ಅವ್ರು ಯಾರು ಒಬ್ಬರು ಸಿವಿಲ್ ಕೋರ್ಟ್ಗೆ ಹೋಗಿ ಅಪ್ರೋಚ್ ಮಾಡಿದ್ರೆ and it will take long time for them to get it punished. ಈಗ ನಿಮಗೆ ಗೊತ್ತಿದೆ, ಯಾರೇ ಒಬ್ಬರು ಅಧಿಕಾರಿಗಳಾಗಲಿ ಅದಕ್ಕೆ ತುಂಬ ಟೈಮ್ ತಗೊಳುತ್ತೆ. ನಾವು ಈಗ ನಮ್ಮ JD ಅವರು ಇದ್ದಾರೆ ಇಲ್ಲಿ, ಎಲ್ಲಿ ಮಂಟೇಸ್ವಾಮಿ ತುಮಕೂರಿನಲ್ಲಿ 11 ಜನ ಹೋಗಿ ಸಸ್ಪೆಂಡ್ ಮಾಡಿ ಬಂದ್ವಿ ನಾವೇ, ನಮ್ಮ ಟೀಮ್ 11 ಮೆಂಬರ್ಸ್. ಹೋದ ಕಡೆ ಎಲ್ಲ ನಾವು ಮಾಡುವಂಥ ಉದ್ದೇಶ, ನಮಗೇನು ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರು ನಮ್ಮ ಶತ್ರುಗಳಲ್ಲ, ನಮಗೆ ಗುರ್ತಿರೋರಲ್ಲ, ನಮ್ಮ ಪರಿಚಯದವರಲ್ಲ, ನಮ್ಮ ಎನಿಮೀಸ್ ಅಲ್ಲ. ನಮ್ಗೆ ಯಾರಾದರೂ ಒಬ್ಬರು ಯಾರಾದರೂ ಪರಿಚಯದವ್ರು ಇದ್ದಾರಾ? Intentionally we are not doing it to anybody. ನಮ್ಮ ಉದ್ದೇಶ ಒಂದೇ, ವ್ಯವಸ್ಥೆ ಸರಿಯಾಗಬೇಕು. ಅವ್ಯವಸ್ಥೆ ಈಗ ನಾವೇನು ಕಣ್ಣಾರೆ ನೋಡ್ಕೊಂಡು ಬಂದ್ವಿ, ಆ ಅವ್ಯವಸ್ಥೆ ಸರಿಯಾಗಿ ಬಡ ಜನರಿಗೆ, ಬಡ ರೋಗಿಗಳಿಗೆ, ಬಡ ಮಕ್ಕಳಿಗೆ ಈಗೆಲ್ಲ ಸರಿಯಾಗಿ ನಡ್ಕೋಬೇಕು. ಈಗ NRC ಘಟಕ ಅಂತ ಹೋಗಿದ್ವಿ. ಇಲ್ಲಿ ಅಪೌಷ್ಟಿಕತೆ ಇರುವಂಥ ಮಕ್ಕಳಿಗೆ ಒಂದು ಘಟಕ ಬೇರೆ ಇದೆ. ಒಂದು ಸ್ಯಾಮ್ ಚಿಲ್ಡ್ರನ್ ಅಂತ ಕರಿತೀವಿ, ಸಿವಿಯರ್ ಅಕ್ಯೂಟ್ ಮಾಲ್ ನ್ಯೂಟ್ರಿಷನ್ ಅಂತ, ಸ್ಯಾಮ್ ಚಿಲ್ಡ್ರನ್ ಅಂತ. ಅದಕ್ಕೆ ಒಂದು ಬೇರೆ ಸರ್ಕಾರ ಅದಕ್ಕೆ ಒಂದು ಘಟಕ ಮಾಡಿ ಸರ್ಕಾರ ಅದಕ್ಕೆ ಒಂದು ಸವಲತ್ತು ಕೊಡ್ತಾರೆ. ಎಲ್ಲಪ್ಪ ಮೆಟೀರಿಯಲ್ಸ್ ಎಲ್ಲ ತಗೊಂಬಪ್ಪ, ಎಲ್ರಿ ಫುಡ್ ಸೇಫ್ಟಿ ಅದಕ್ಕೆ ಘಟಕ. ಆ ಮಕ್ಕಳಿಗೆ ಪ್ರೋಟೀನಿಷಿಯಸ್ ಫುಡ್, ನ್ಯೂಟ್ರಿಷಿಯಸ್ ಫುಡ್ ಮತ್ತು ಹಾಲು, ಈ ಪೌಷ್ಟಿಕಾಂಶ ಕೊರತೆ ಇಲ್ದಾಗೆ ಆ ಮಕ್ಕಳುಗಳನ್ನ ನೋಡ್ಕೊ ಅಷ್ಟು ಎಲ್ಲ ಇಡಪ್ಪ ಇಲ್ಲಿ ಅವರೇ ನೋಡಿ, ಅಷ್ಟನ್ನ ಕೊಡಿ ಅಂತ ಸರ್ಕಾರ ಅವ್ರಿಗೆ ಇಂತಿಷ್ಟು ಅಂತ ಹಣ ಸೌಲಭ್ಯ ಕೊಡುತ್ತೆ. ಆಹಾರ ಪದಾರ್ಥಗಳು ಏನೇನು ಕೊಡಬೇಕು ಅಂತ ಸವಲತ್ತು ಹಾಕಿ ಒಂದು ವಾರ್ಡ್ ಸೆಪ್ರೇಟ್ ಮಾಡಿದೆ, ಅವ್ರಿಗೆ ಸೆಪ್ರೇಟ್ ದುಡ್ಡು ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಆದರೆ ಆ ಅಪೌಷ್ಟಿಕತೆ ಈಗ ಅವರೇ ಅದಕ್ಕೆ ಮೆಡಿಕಲ್ ಸೂಪರಿಂಟೆಂಡೆಂಟು ಸುಧಾ ಅವರು ಈಗ ನೋಡಿ ಇದರಲ್ಲೆಲ್ಲ ಹುಳು ಇದೆ ಒಳಗಡೆ ನೋಡಿ, ಇಲ್ಲಿ ಬಿಚ್ಚಿ ನೋಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.